ಗೋವಿಂದರಾಜನಗರ ಕ್ಷೇತ್ರದ ಶಾಸಕರಾದ ಪ್ರಿಯಾಕೃಷ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಬಿಬಿಎಂಪಿ ಸದಸ್ಯರಾದ ಡಿ ಉಮಾಶಂಕರ್ ಹಾಗೂ ಕೃಷ್ಣಮೂರ್ತಿ ರವರ ನೇತೃತ್ವದಲ್ಲಿ ಬಿಬಿಎಂಪಿ ಬಿಜಿಎಸ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಗೋವಿಂದರಾಜನಗರ ರೆಫರಲ್ ಆಸ್ಪತ್ರೆಯ ನೂರಾರು ಬಾಣಂತಿಯರಿಗೆ ಬೇಬಿ ಕಿಟ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳು ಬ್ರೆಡ್ ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಮಚಂದ್ರ ಚಿಕ್ಕಣ್ಣ ಗುರುಶಂಕರ್ ರಾಮು ಮತ್ತಿತರು ಉಪಸ್ಥಿತರಿದ್ದರು ನಾಯಕರು ಜನಪ್ರಿಯ ಶಾಸಕ ಅಂತ ಪ್ರಿಯ ಬರ್ಡೇ ಇದೆ ಇವತ್ತು ಅವರ ಹುಟ್ಟು ಪ್ರಯುಕ್ತ ಅವೆಲ್ಲೂ ಕೂಡ ಇವತ್ತು ಒಂದು ಅರ್ಪೂರ್ಣವಾಗಿ ಆಚರಣೆ ಮಾಡುವ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಈ ಒಂದು ಹೆರಿಗೆ ಹಾಸ್ಪಿಟಲ್ಗಳಲ್ಲಿರ್ತಕ್ಕಂಥ ಈ ಬಾಣಂತಿಯರಿಗೆ ಮತ್ತೆ ನಮ್ಮ ಗಂಗೆಯ ಶಾಸ್ತ್ರದಲ್ಲಿರ್ತಕ್ಕಂಥ ರೋಗಿ ಒಳರೋಗಿಗಳಿಗೆ ಮತ್ತೆ ಈ ಯಾರು ಗರ್ಭಿಣಿಯಿದ್ದಾರೆ ಅಂಥವ್ರು ಎಲ್ಲರೂ ಕೂಡ ಸೇರಿಸಿ ಅವರು ಕೂಡ ಇವತ್ತು ನಾವು ಅವರ ಒಂದು ಆಚರಣೆಯನ್ನು ಇದೆ ಈಗಾಗಲೇ ಏನಾಗಿದೆ ಅಂತಂದರೆ ಕಾಶ್ಮೀರದಲ್ಲಿರ್ತಕ್ಕಂಥ ಪೋಲ್ಕಾಮ ದಾಳಿ ಹಿನ್ನೆಲೆಯಲ್ಲಿ ಇಡೀ ದೇಶನೇ ಸತ್ತಾಪ ವ್ಯಕ್ತಪಡಿಸಿರ್ತಕ್ಕಂಥ ಕಾಲದ ಸಂಬಂಧ ಸಂದರ್ಭದಲ್ಲಿ ನಮ್ಮ ಎಮ್ ಎಲ್ ಎ ಅವರು ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಪುಟ್ಟಪ್ಪ ಆಚರಣೆ ಮಾಡ್ಕೊಳ್ಳೋದು ಬೇಡ ಇಡೀ ದೇಶನೇ ಶೋಕಾಚರಣೆ ಇದೆ ಅಂತ ಒಂದು ಒಂದು ಸಂದೇಶ ಕೊಟ್ಟಿರೋದ್ರಿಂದ ನಾವೆಲ್ಲರೂ ಕೂಡ ಅದಾದ್ರೂ ಅದರ ಅದರ ನಿಟ್ಟಿನಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಈ ರೀತಿ ಒಂದು ಕಾರ್ಯಕ್ರಮ ನಾವು ಅದರಿಂದ ನಾನು ಮತ್ತು ನಮ್ಮೆಲ್ಲ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷ ನಮ್ಮ ಮುಖಂಡರ ತಕ್ಕ ಕೃಷ್ಣಮೂರ್ತಿರವರು ಗುರುಶಂಕರವರು ಕುಮಾರ್ರವರು ನಮ್ಮ ಕೃಷ್ಣರವರು ಇನ್ನೂ ಅನೇಕ ರಮೆಸ್ನೇ ಸೇರತಕ್ಕಂಥ ಚೇತನ್ ಅವರು ಎಲ್ಲರೂ ಸೇರಿಕೊಂಡ ಇವತ್ತು ಅರ್ಥ ಚಿಕ್ಕಣ್ಣ ನಮ್ಮ ಚಿಕ್ಕಣ್ಣ ಬ್ಲಾಕ್ ಕಾಂಗ್ರೆಸ್ ಮುಖಂಡರ ಚಿಕ್ಕಣ್ಣವರು ಎಲ್ಲರೂ ಸೇರಿ ಇವತ್ತು ಇಂಥ ಕೆಲಸ ಮಾಡಬೇಕು ಅಂತೇಳಿ ನಾವು ಯಾವಾಗ ಯಾಕೆ ಯಾಕೆ ಅಂದರೆ ನಮ್ಮ ಎಮ್ ಎಲ್ ಎರ ಆಶಯದಂತೆ ನಾವು ಇವತ್ತು ಎಲ್ಲರೂ ಕೂಡ ಇದನ್ನು ಕೊಡ್ತಕ್ಕಂಥ ಒಂದು ಬಾಣಂತಿಯರಿಗೆ ಬೇಬಿ ಕಿಟ್ ಕೊಡ್ತಕ್ಕಂಥ ಕಾರ್ಯಕ್ರಮ ದೇಶಗಳಿಗೆ ಹಣ್ಣು ಅಂಕಲ್ ಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ ಇವತ್ತು ಅವರ ಒಂದು ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಅವರು ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಆಡ್ತಕ್ಕಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡಿ ನಾವು ಇವತ್ತು ಅವರ ಉತ್ಸವ ಉತ್ಸವವನ್ನು ಈಗ ಈ ರೀತಿಲಿ ಆಚರಣೆ ಮಾಡ್ತಾ ಇದ್ದೇವೆ ಎಷ್ಟು ಜನಕ್ಕೆ ಕೊಡ್ತಾರೆ ನಾವು ಸುಮಾರು ನೂರು ನೂರು ಜನಕ್ಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಬೇಬಿ ಕಿಟ್ ಮಾಡಿದ್ರೆ ಬಾಣಂತಿಯರು ಕೊಡ್ತಕ್ಕಂಥ ಬಾಣಂತಿಯರಿಗೆ ಮತ್ತು ಒಳಗಡೆ ಗೋವಿಂದರ ಓಡಲಿರೋದು ಇವತ್ತಿನ ದಿನ ಏನಾಗಿದೆ ನಮ್ಮ ನೆಚ್ಚಿನ ಜನ ಮೆಚ್ಚಿದ ನಾಯಕರು ಜನಪ್ರಿಯ ಶಾಸಕರಾದ ಕೃಷ್ಣ ಸಾಹೇಬರು ಹುಟ್ಟುಹಬ್ಬವನ್ನು ಇವತ್ತು ಏನು ಕಾಶ್ಮೀರದಲ್ಲಾಗಿದೆ ಅದರಿಂದ ನಮ್ಮ ನಾಯಕರು ಸಡಗರನ ಮಾಡೋದು ಬೇಡ ನನ್ನ ಬರ್ತಾಡೆ ಇವತ್ತು ಇಡೀ ದೇಶನೇ ಶೋಕಾಚರಣೆಯಲ್ಲಿದೆ ಅಂತ ಹೇಳಿ ಇದು ಮಾಡಿದಾಗ ನಾವು ನಾವು ಗೋವಿಂದನವರ ಹೋಡಲ್ ಏನು ನಾವೆಲ್ಲ ನಾಯಕರುಗಳು ಮುಖಂಡರುಗಳೆಲ್ಲ ಇದ್ದೀವಿ ಕುತ್ಕೊಂಡೊಂದು ಆಲೋಚನೆ ಮಾಡಿ ಇವತ್ತೇನು ಇಲ್ಲಿ ಹೆರಿಗೆ ಆಸ್ಪತ್ರೆ ಬಿ ಬಿ ಎಂ ಕೆ ಆಗಿರ್ಬೋದು ಗೋರ್ಮೆಂಟ್ ಆಸ್ಪತ್ರೆ ಆಗಿರ್ಬೋದು ಇಲ್ಲಿ ಒಡ ರೋಗಿಗಳು ಹಾಗೂ ಇದ್ದಾರೆ ನಾವು ಆ ಸಡಗರದಿಂದ ಆಚರಣೆ ಮಾಡೋದು ಬೇಡ ನಮ್ಮ ಕೈಲಾಗಿರೋದು ಏನು ಬೇ ಸಹಾಯ ಮಾಡೋಕ್ಕಾಗುತ್ತೋ ಅದೆಲ್ಲ ಸೇರ್ಕೊಂಡು ಮುಖಂಡರುಗಳೆಲ್ಲ ಸೇರ್ಕೊಂಡು ಬೇಬಿ ಗಿಟ್ಟು ಹಣ್ಣು ವಿತರಣೆ ಬಿಸ್ಕೆಟ್ಸ್ ಬ್ರೆಡ್ ಎಲ್ಲ ಕೊಟ್ಟಿದ್ದೀವಿ ಈ ಮುಖಾಂತರ ನಾನು ಏನು ಹೇಳಕ್ಕೆ ಬಿಟ್ಟು ಇಷ್ಟಪಡ್ತೀನಿ ಅಂದರೆ ಜನ ಮೆಚ್ಚಿದ ನಾಯಕರಾದ ನಾವು ಪ್ರಿಯಕೃಷ್ಣ ಸಾಹೇಬರು ಇವತ್ತು ಗೋವಿಂದರ ಕಾನ್ಸ್ಟೆನ್ಸಿಗಲ್ಲ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಅವರ ಭವಿಷ್ಯದ ನಾಯಕರಾಗಬೇಕು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕು ಅಂತ ಹೇಳಿ ಇವತ್ತೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ಆಶೀರ್ವಾದ ಎಲ್ಲ ನಾವು ನೆಚ್ಚಿನ ನಾಯಕರ ಕೃಷ್ಣ ಸಾಹೇಬರಿಗೆ ಅರ್ಪಿಸ್ತಾ ಇದ್ದೀನಿ ಅವರು ಮುಂದಿನ ದಿನಗಳಿಗೆ ಆರೋಗ್ಯ ಬಗೆ ಕೊಟ್ಟಿದ್ದೇವರು ರಾಜಕೀಯ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಲಿ ಅಂತ ಕೇಳ್ಕೊಂತ ಇದೀನಿ ಸರ್ ಪ್ರಿಯಾ ಕೃಷ್ಣ ಸಾಹೇಬ್ರ ಹುಟ್ಟುಹಬ್ಬನ ಅತ್ಯಂತ ವಿಜೃಂಭಣೆಯಿಂದ ಮಾಡಬೇಕಂತ ಅಭಿಮಾನಿಗಳು ಎಲ್ಲ ಕಡೆ ತುಂಬಾ ಆಶ್ರಯದಿಂದ ಇದ್ದರು ಈ ಇಪ್ಪತ್ತಾರು ಜನ ಏನು ನಾಗರಿಕರು ಭಾರತೀಯ ನಾಗರಿಕರ ಪ್ರವಾಸಿಗರ ಸ್ವರ್ಗ ಅಂತ ಏನು ಹೇಳ್ತಾರೋ ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಯಾವ ರೀತಿ ಬಲಿಯಾದರೂ ನಮ್ಮ ಭಾರತೀಯರು ಆ ಒಂದು ಸಂತಾಪ ದಿನಗಳಲ್ಲಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಬಾರ್ದು ಅಂತ ಅಚಲವಾದ ನಿರ್ಧಾರ ತಗೊಂಡ ಧೀಮಂತ ನಾಯಕ ನಮ್ಮ ಪ್ರಿಯಾಕೃಷ್ಣ ಅವರಿಗೆ ನಾನು ಇವತ್ತು ಹೃದಯಪೂರ್ವಕವಾದಂಥ ಒಂದು ಸ್ವಾಗತವನ್ನು ಬಯಸ್ತೀನಿ ಯಾಕಂದರೆ ದೇಶನೇ ಕಂಬನಿ ಮಿಡಿರುವಂಥ ಕಾಲದಲ್ಲಿ ನಾನು ಹುಟ್ಟುಹಬ್ಬನ ಯಾವುದೇ ಕಾರಣಕ್ಕೂ ಆಚರಣೆ ಮಾಡಬಾರ್ದು ಯಾರಿಗೂ ಹಿತ ಮಾಡಬಾರ್ದು ಸಂತಸಿಂದ ಇರಬಾರ್ದು ಇಡೀ ಆ ಕುಟುಂಬಗಳು ನೋವಿನಲ್ಲಿ ನಡೆತಾ ಇರ್ತವೆ ಇಪ್ಪತ್ತಾರು ಜನ ಕುಟುಂಬಗಳು ಇಡೀ ಭಾರತೀಯರು ಕಣ್ಣೀರಲ್ಲಿ ಕೈ ತೊಳೆದಂಥ ಕಾಲದಲ್ಲಿ ನಾನು ಹುಟ್ಟು ಮಾಡಬಾರ್ದು ನೀವೇನೇ ಕಾರ್ಯಕ್ರಮಗಳು ಮಾಡಿದ್ರೆ ಎಲ್ಲ ಇದು ಮಾಡಿಕೊಳ್ಳಿ ಅಂದರೆ ಅದಕ್ಕೆ ನಾವು ನಮ್ಮ ಕೃಷ್ಣಮೂರ್ತಿ ಉಮಾಶಂಕರಣ ಹಾಗೂ ರಾಮಚಂದ್ರಣ್ಣ ಎಲ್ಲ ಸ್ನೇಹಿತರೆಲ್ಲ ಸೇರಿ ಈ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ದಾಸರಹಳ್ಳಿ ರೆಫರಲ್ ಹಾಸ್ಪಿಟ್ಲು ಆಗ್ಬೋದು ನಮ್ಮ ಗೋವಿಂದರಾಜನಗರ ಹೆರಿಗೆ ಹಾಸ್ಪಿಟ್ಲ್ ಆಗ್ಬೋದು ನಾಗರಾಜ್ ಹಾಸ್ಪಿಟ್ಲ್ ಆಗ್ಬೋದು ಇನ್ನೂ ಹಲವಾರು ಹಾಸ್ಪಿಟ್ಲ್ಗಳಲ್ಲಿ ಹೊರರೋಗಿಗಳಿಗೆ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಾಗೂ ಬೇಬಿ ಕಿಟ್ಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇದು ಎಲ್ಲರ ಮನಸ್ಸಿಗೆ ಮುಟ್ಟುವಂಥ ಕಾರ್ಯಕ್ರಮ ಶಾಸಕರಿಗೆ ಒಳ್ಳೆಯದಾಗಲಿ ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ತೀನಿ ಚಿಕ್ಕಣ್ಣ ಅಂದ್ಬಿಟ್ಟು ನಾನು ಶಾಸಕರ ಅತ್ಯಂತ ಆಪ್ತ ಅಭಿಮಾನಿ ಚಿಕ್ಕಣ್ಣ you yeah.